ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ವಿಕಲಚೇತನ ವಿದ್ಯಾರ್ಥಿಗಳಿಗೆ ಅನುಕಂಪ ಬೇಡ, ಅವಕಾಶ ನೀಡಬೇಕು. ಕ್ಷೇತ್ರ ಶಿಕ್ಷಣಾಧಿಕಾರಿ MB. ಯಡ್ರಾಮಿ. ಸಿಂದಗಿ ತಾಲೂಕಿನ ನಡೆದಂಥ ಈ ಒಂದು ಕಾರ್ಯಕ್ರಮ ವಿಕಲಾಂಗ ಮಕ್ಕಳು ಅಲ್ಲ, ವಿಶ್ವಚೇತನ ಮಕ್ಕಳು, ಅವರಿಗೆ ಸಮಾಜದಲ್ಲಿ ಮಾನವೀಯ ಮೌಲ್ಯವಿರುವ, ನಮ್ಮಲ್ಲಿ ವಿಕಲತೆ ಹೊಂದಿರುವ ವಿಕಲಚೇತನ ವಿದ್ಯಾರ್ಥಿಗಳು ನಾವೆಲ್ಲರೂ ಸಮಾನತೆಯಿಂದ ಮಾನವೀಯತೆಯಿಂದ ನೋಡುವುದರೊಂದಿಗೆ ಈ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಇತರ ವಿದ್ಯಾರ್ಥಿಗಳ ಹಾಗೆ ಅವರನ್ನು ಪ್ರೋತ್ಸಾಹಿಸಿ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢರನ್ನಾಗಿ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕು. ಅದಕ್ಕಾಗಿ ನಾವು ನೀವೆಲ್ಲ ಸೇರಿ ಪ್ರಯತ್ನಿಸೋಣ. ಈ ಮಕ್ಕಳಿಗೆ ಅನುಕಂಪ ಕೊಡುವುದು ಬೇಡ, ಅನುಕಂಪ ಪಡುವುದು ಬೇಡ, ಅವಕಾಶ ನೀಡಬೇಕು ಎಂದು ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾಂತೇಶ್ ಯಡ್ರಾಮಿ ಹೇಳಿದರು. ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ವಿಶೇಷ ವಿಕಲಚೇತನ ದಿನಾಚರಣೆ, ವಿಶ್ವ ವಿಕಲಚೇತನ ದಿನಾಚರಣೆಯನ್ನು 2024-25ರ ಸಾಲಿನ ಪ್ರಯುಕ್ತ ಅಂಗವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿ, ವಿಕಲಾಂಗ ಮಕ್ಕಳಲ್ಲಿ ಒಂದು ಅಂಗ ಊನವಾಗಿರುತ್ತದೆ. ಆ ಅಂಗದಲ್ಲಿರುವ ಜ್ಞಾನ ಇನ್ನೊಂದು ಅಂಗಕ್ಕೆ ಸೇರ್ಪಡೆಗೊಂಡು ಆ ಮಕ್ಕಳು ವಿಶೇಷವಾದದ್ದನ್ನು ಸಾಧಿಸಲು ಪ್ರಯತ್ನಿಸುತ್ತಾರೆ. ಅವರಿಗೆ ಅನುಕಂಪದ ಬದಲು ಅವಕಾಶ ಕೊಡುವುದು ಉತ್ತಮ ಎಂದರು. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಮನ್ವಯಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ತಲ್ಲೀನರಾಗಿ ಸಂತೋಷ ವ್ಯಕ್ತಪಡಿಸಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀ IS ಟಕ್ಕೆ ಮಾತನಾಡಿ, ವಿಕಲಚೇತನರಿಗೆ ಸರ್ಕಾರ ರೂಪಿಸಿದ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ರೂಪಿಸಿ ಅವುಗಳ ಅನುಷ್ಠಾನಕ್ಕಾಗಿ ಇಲಾಖೆ ಪ್ರಯತ್ನಿಸಬೇಕು. ಇಲಾಖೆಯಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ವಿಕಲಚೇತನ ಮಕ್ಕಳಿಗೆ ಮುಟ್ಟಿಸಲಾಗುವುದು ಎಂದರು. ಎಲ್ಲ BIRTಗಳಾದ VD Bommanahalli, AS Yatnal, BRP Jagadish Aldimath, ಶಾಲಾ ಮುಖ್ಯಗುರು ಬಸಮ್ಮ ಭಜಂತ್ರಿ ಹಾಗೂ ಕ್ರೀಡಾಪಟು ಮಲ್ಲನಗೌಡ ಬಿರಾದಾರ್, ಸನ್ಮುಖ್ ಓಲೇಕಾರ್ ಕಾಚೂರ್ ಹಾಗೂ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ರಾಜೇಶ್ ಸಾಬ್ ಮುಜಾವರ್ ಮತ್ತು ಶಾಲಾ ಮಕ್ಕಳ ಪಾಲಕರು ಮತ್ತು ಶಾಲೆಯ ಮುದ್ದು ಮಕ್ಕಳು, ಶಾಲಾ ಶಿಕ್ಷಕರು ಭಾಗವಹಿಸಿದರು. ಶಾಲಾ ಶಿಕ್ಷಕಿ ಶ್ರೀಮತಿ ಚಂದ್ರಕಲಾ ಬಿರಾದಾರ್ ಕಾರ್ಯಕ್ರಮದ ಅತಿಥಿ ಮಾನ್ಯರಿಗೆ ಸ್ವಾಗತಿಸಿದರು ಮತ್ತು ವಿವಿಧ ಶಾಲೆಗಳಿಂದ ಆಗಮಿಸಿದ ವಿಶೇಷ ಚೇತನ ಮಕ್ಕಳು ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಕೊನೆಯದಾಗಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದಂಥ ಅಂಗವಿಕಲ ಕ್ರೀಡಾಪಟು ಮಕ್ಕಳಿಗೆ ಮತ್ತು ಕಲಾವಿದ ಮಕ್ಕಳಿಗೆ, ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ವಿಜೇತರಾದಂಥ ಮಕ್ಕಳಿಗೆ, ವಿಕಲಚೇತನ ಮಕ್ಕಳಿಗೆ ಸನ್ಮಾನಿಸಿ, ಗೌರವಿಸಿ ಬಹುಮಾನವನ್ನು ವಿತರಿಸುವ ಕಾರ್ಯಕ್ರಮವೂ ಸಹಿತ ಈ ಒಂದು ಸಂದರ್ಭದಲ್ಲಿ ನಡೆಯಿತು. ಹಾಗೆಯೇ ಕಾರ್ಯಕ್ರಮದ ಆಯೋಜನೆ ಮಾಡಿದಂಥ ಸಮನ್ವಯಾಧಿಕಾರಿಗಳು ಮತ್ತು BIRTಗಳಾದಂಥ ಎಲ್ಲ ಶಿಕ್ಷಕರಿಗೆ ಗ್ರಾಮಸ್ಥರಿಂದ ಅಭಿನಂದನೆ ಸಲ್ಲಿಸಿದರು. ಯಾಕಂದರೆ ವಿಕಲಚೇತನ ಪಾಲಕರಿಗೆ ಈ ಒಂದು ಅವಕಾಶ ಕೊಟ್ಟು ಮತ್ತು ವಿಕಲಚೇತನ ಮಕ್ಕಳನ್ನು ಪ್ರೋತ್ಸಾಹಿಸಿ ಅವರಲ್ಲಿರ್ತಕ್ಕಂಥ ಸೂಕ್ತ ಪ್ರತಿಭೆಯನ್ನು ಹೊರಹಾಕಲು ಪ್ರಯತ್ನಿಸಿದಂಥ ಮತ್ತು ಅವರಲ್ಲಿ ಕ್ರೀಡಾಸಕ್ತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಭಾಗವಹಿಸುವಂತೆ ಅವಕಾಶ ಕಲ್ಪಿಸಿಕೊಟ್ಟಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಸಮನ್ವಯಾಧಿಕಾರಿಗಳಿಗೆ ಮತ್ತು BIRT ಶಿಕ್ಷಕರಿಗೆ ಮತ್ತು ಶಾಲಾ ಸಿಬ್ಬಂದಿಗಳಿಗೆ ಪಾಲಕರಿಂದ ಅಭಿನಂದನೆ ಸಲ್ಲಿಸಲಾಯಿತು. ಈ ವರದಿಯನ್ನು ವಿನಯ್ ಕುಮಾರ್ ಬಿ ಅಗ್ಸರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ದಿವ್ಯಾಂಗರಿಗೆ ನಾವು ಒಲಿಂಪಿಕ್ಸ್ ಹೇಗೆ ಮಾಡ್ತೀವಿ, ದಿವ್ಯಾಂಗರಿಗೆ ಪ್ಯಾರಾಲಿಂಪಿಕ್ಸ್ ಅಂತ ಮಾಡ್ತೀವಿ. ಈ ವರ್ಷದ ಪ್ಯಾರಾಲಿಂಪಿಕ್ಸ್ನಲ್ಲಿ ನಿಮ್ಗೆ ಗೊತ್ತಿರಲಿಲ್ಲ, ಭಾರತದ್ದು ಅದ್ಭುತ ಸಾಧನೆ ಆಯಿತು.
ಅವರಿಗೆ ಧನ್ಯವಾದಗಳು.
ಒಲಿಂಪಿಕ್ಸ್ನಲ್ಲಿ ಗಳಿಸಲಾರದಷ್ಟು ಪದಕಗಳನ್ನು ನಮ್ಮ ದಿವ್ಯಾಂಗ ವಿದ್ಯಾರ್ಥಿಗಳು ಗಳಿಸಿದರು. ನಿನ್ನೆ ತಾನೇ ಮುದ್ದೇಬಿಹಾಳದಲ್ಲಿ ಕೂಡ ಇದೇ ರೀತಿ ದಿನಾಚರಣೆ ಆಯಿತು. ಅಲ್ಲಿ BEO ಅವರು ಹೇಳಿದ್ರು, ಇವರು ವಿಕಲಚೇತನ ವಿದ್ಯಾರ್ಥಿಗಳಲ್ಲ, ವಿಶ್ವಚೇತನ ವಿದ್ಯಾರ್ಥಿಗಳು ಅಂತೇಳಿ. ನಿಜವಾಗ್ಲೂ ವಿಶ್ವಚೇತನ ವಿದ್ಯಾರ್ಥಿಗಳೇ. ಮೊದಲಿಗೆ ಅವರಿಗೆ ಅಂಗವಿಕಲ ಮಕ್ಕಳು ಅಂತಿದ್ರು, ಆಮೇಲೆ ಅವರಿಗೆ ದಿವ್ಯಾಂಗರು ಅಂದ್ರು. ಯಾಕೆ ಅಂದ್ರೆ ಅದು ಸೆನ್ಸಿಟಿವ್ ಇರ್ತದೆ ಅವ್ರ ಹತ್ರ, ಇನ್ನೂ ಯಾವುದೋ ಒಂದು ಸಿಕ್ಸ್ ಸೆನ್ಸ್ ಕೆಲಸ ಮಾಡ್ತದೆ ಅಂತೇಳಿ. ಇಲ್ಲಿ.